Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೇಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 43. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ಗೆ ಧರಿತ್ರಿ ನನಗೆ ಸಮಯ ಬೇಕೆಂದು ಹೇಳಿದ್ದು ಕೇಳಿ ತಬ್ಬಿ, ನೀನು ಇಲ್ಲಿಂದ ಎಲ್ಲೂ ಬೇರೆ ಕಡೆ ಹೋಗಲ್ಲ ಅಲ್ವಾ, ನಾನು ಆಗಾಗ ಬಂದು ನಿಮ್ಮನ್ನು ನೋಡ್ಕೊಂಡು ಹೋಗ್ತೀನಿ ಎಂದ. ಮುಂದೆ ಧರಿತ್ರಿ ಅದಕ್ಕೆ ಏನು ಮಾತಾಡಿಲ್ಲ, ಸುಮ್ಮನೆ ಅಳುದು ಬಿಟ್ಟರೆ ಅದ್ವೈತ್ ಅವಳ ಮಗುವನ್ನು ಬೊಗಸೆಯಲ್ಲಿ ಹಿಡಿದು, ಚಿನ್ನಮ್ಮ ಪ್ಲೀಸ್ ಹೀಗೆಲ್ಲ ಅಳ್ಬೇಡ ಕಣೋ, ನನಗೆ ಗೊತ್ತಿದೆ ನಿನಗೆ ಎಷ್ಟು ನೋವಾಗಿದೆ ಅನ್ನೋದು, ಬಟ್ ಇನ್ಯಾವತ್ತೂ ನೋವು ಮಾಡಲ್ಲ ನಾನು ನಿನಗೆ, ಪ್ಲೀಸ್ ಎಂದು ಅವಳ ಕಣ್ಣೀರು ತನ್ನ ಹೆಬ್ಬೆರಳಿನಿಂದ ಒರೆಸಿದ. ಧರಿತ್ರಿ ತನ್ನ ಕಣ್ಣೊರೆಸಿ ಊಟ ಮಾಡಿ ಬನ್ನಿ ಎಂದಳು. ಅದ್ವೈತ್ ಹ್ಞೂ ಎಂದು ಊಟಕ್ಕೆ ಕೂತ. ಧರಿತ್ರಿ ಊಟ ಹಾಕಿಕೊಟ್ಟ ಹುಡುಗಿ ಕೈ ಹಿಡಿದು, ಬಾ, ನೀನು ಊಟ ಮಾಡಿಲ್ಲ ಅಲ್ವಾ ಎಂದ. ಧರಿತ್ರಿ ರಾತ್ರಿಯಿಂದನೂ ಏನೂ ತಿಂದಿಲ್ಲ, ನೀವು ಮಾಡಿ ಎಂದ ಹುಡುಗಿನ ತನ್ನ ಪಕ್ಕ ಕೂರಿಸ್ಕೊಂಡು ಅವನೇ ಅವಳ ಬಾಯಿ ಮುಂದೆ ತುತ್ತು ಹಿಡಿದ. ಧರಿತ್ರಿಗೆ ತನ್ನ ಹಳೆಯ ನೆನಪುಗಳು ಸಾಲು ಸಾಲಾಗಿ ಕಣ್ಣ ಮುಂದೆ ಬಂದವು. ಅದ್ವೈತ್ ಆಗಾಗ ಊಟ ಮಾಡಿಸೋದು, ಹುಷಾರಿಲ್ಲದಿದ್ದಾಗ ತಾನೇ ಮುಂದೆ ನಿಂತು ನೋಡಿಕೊಳ್ಳುತ್ತಿದ್ದಿದ್ದು, ಇದೆಲ್ಲ ನೆನಪಿಸಿಕೊಂಡು ಇವರ ತಪ್ಪಿಗಿಂತ ನನಗೆ ಇವರ ಮೇಲಿನ ಪ್ರೀತಿನೇ ಜಾಸ್ತಿ ಕಾಣಿಸುತ್ತಿದೆ, ಏನು ಮಾಡಲಿ, ಇವರನ್ನು ಕ್ಷಮಿಸ್ಲಾ ಎಂದು ತನಗೆ ತಾನೇ ಪ್ರಶ್ನೆ ಹಾಕಿಕೊಂಡ್ಳು. ಅದ್ವೈತ್ ಖುಷಿಗೆ ಕಣ್ಣು ತುಂಬಿತ್ತು. ಅವಳಿಗೆ ಊಟ ಮಾಡಿಸುತ್ತಾ ಅವನಿಗೂ ತಾನು ಧರಿತ್ರಿ ಇಲ್ಲದೆ ಎಷ್ಟೆಲ್ಲ ಕಷ್ಟಪಟ್ಟೆ ಎನ್ನುವುದು ನೆನಪು ಬಂತು. ಅವಳಿಲ್ಲದ ಅವನ ಮನೆ ಪಾಳು ಮನೆ ಥರ ಜೇಡರ ಬಲೆ, ಅಲ್ಲಲ್ಲಿ ಧೂಳು, ಮನೆ ಕೊಳಕಾಗಿದೆ. ಇದೆಲ್ಲ ನೋಡಿ ಅವನು ನನ್ನೋಳು ಇದ್ದಿದ್ರೆ ಮನೆ ಮನ ಎರಡು ಶುದ್ಧಿಯಾಗಿರೋದು ಎಂದುಕೊಳ್ತಿದ್ದ. ಹುಡುಗಿ ಅವನ ಹಳೆ ನೆನಪಲ್ಲೇ ಅವಳು ಹಾಕಿದ ಅಷ್ಟು ಊಟ ತಿಂದು ಖಾಲಿ ಮಾಡಿದ್ಲು. ಅದ್ವೈತ್ ಒಂದು ನಿಮಿಷ ಅಂತ ಅವನೇ ಊಟ ಮತ್ತೆ ಬಡಿಸ್ಕೊಂಡು ಕೂತು ಅವಳಿಗೆ ಎರಡು ತುತ್ತು ತಿನ್ನಿಸ್ದ. ಧರಿತ್ರಿ ಸಾಕು, ಹೊಟ್ಟೆ ತುಂಬಿದೆ ಎಂದು ಅವನನ್ನು ಊಟ ಮಾಡಲು ಬಿಟ್ಟು ತನ್ನ ಪಾಡಿಗೆ ತಾನು ಏನೋ ಕೆಲಸದಲ್ಲಿ ತೊಡಗಿಕೊಂಡ್ಳು. ಅದ್ವೈತ್ ಈ 3 ದಿನದಲ್ಲಿ ಅವಳು ನಡೆದುಕೊಂಡಿದ್ದು ನೋಡಿ, ಮಾತಾಡಿದ್ದು ನೋಡಿ ಭಯಪಟ್ಟಿದ್ದ. ಎಲ್ಲಿ ನಾನು ಒಂಟಿಯಾಗಿ ಬದುಕಬೇಕಾಗುತ್ತೋ ಎಂದು. ಬಟ್ ಇವತ್ತು ಅವನ ನೋವನ್ನು ಧರಿತ್ರಿ ಸ್ವಲ್ಪ ಮಟ್ಟಿಗೆ ದೂರ ಮಾಡಿದ್ಲು. ಹೊಟ್ಟೆ ತುಂಬ ಮತ್ತೆ ಊಟ ಹಾಕಿಕೊಂಡು ಊಟ ಮಾಡಿ ಮಗು ಜೊತೆ ಖುಷಿಯಾಗಿ ಕಳೆದು ಸಂಜೆ ಹೊರಗೋಗೋಣ ಬರ್ತೀಯಾ ಎಂದು ಕೇಳ್ದ.
ಧರಿತ್ರಿ, ಇಲ್ಲ ಕೆಲಸ ಇದೆ ಎಂದಳು. ಅದ್ವೈತು ಮಗು ಕರ್ಕೊಂಡು ಹೋಗ್ತೀನಿ ಎಂದು ಅವಳ ಒಪ್ಪಿಗೆ ಮೇರೆಗೆ ಮಗು ಕರ್ಕೊಂಡೋಗಿ ಅದಕ್ಕೆ ಬೇಕಾದ ಬಟ್ಟೆ, ಟಾಯ್ಸ್ ಕೊಡಿಸಿ ಮಗು ತಿನ್ನುವ ತಿಂಡಿ ಕೂಡ ತಗೊಂಡು ಬಂದವನು ಧರಿತ್ರಿಗಾಗಿ ಅವಳಿಗೆ ಇಷ್ಟದ ಕಲರ್ ಸೀರೆ ಜೊತೆಗೆ ಮಲ್ಲಿಗೆ ಹೂವು ತಗೊಂಡು ಬಂದಿದ್ದ. ಆದರೆ ಅದನ್ನು ಅವಳಿಗೆ ಕೊಡೋಕೆ ಮುಜುಗರವಾಗಿ ಕವರ್ನೆಲ್ಲ ಹಾಗೆ ಇಟ್ಟಿದ್ದ. ಮಲ್ಲಿಗೆ ಹೂವಿನ ಸ್ಮೆಲ್ ಇಡೀ ಮನೆ ಪೂರ್ತಿ ಅದರ ಘಮ ಹರಡಿರುವಾಗ ಅದೇಗೆ ಹುಡುಗಿ ನೋಡದೆ ಇರಲು ಸಾಧ್ಯ? ಅದನ್ನು ನೋಡಿ ತಾನು ಮುಡಿಯದೆ ಕವರ್ಗೆ ಕಟ್ಟಿ ಫ್ರಿಜ್ಜಿನಲ್ಲಿ ಇಟ್ಟಳು. ಅದ್ವೈತ್ ಅದನ್ನು ನೋಡಿ ಮನಸ್ಸಿಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಆದರೂ ಸದ್ಯ ಅವಳು ನನ್ನ ಜೊತೆ ಮಾತಾಡ್ತಿದ್ದಾಳಲ್ಲ, ಅಷ್ಟೇ ಸಾಕು ಎಂದು ಅಷ್ಟಕ್ಕೆ ತೃಪ್ತಿ ಪಟ್ಟುಕೊಂಡಿದ್ದ. ಎಂದಿನಂತೆ ಅವತ್ತು ಇಬ್ಬರು ಎಂದಿಗಿಂತ ಇವತ್ತು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದರು. ಅದ್ವೈತ್ ಇಷ್ಟೇ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಎಲ್ಲೋ ಇದ್ದ ದೇವರಿಗೆ ಧನ್ಯವಾದ ಹೇಳಿದ್ದ. ಬೆಳಿಗ್ಗೆ ಎಂದಿನಂತೆ ಎದ್ದ ಹುಡುಗಿ ತನ್ನ ಕೆಲಸ ಮುಗಿಸಿ ಡ್ಯೂಟಿಗೆ ರೆಡಿಯಾಗುವ ಹುಡುಗಿ ಮುಂದೆ ಅದ್ವೈತ್ ನಿಂತು, ಚಿನ್ನಮ್ಮ, ನಾನು ತುಮಕೂರಿಗೆ ಹೋಗಬೇಕು, ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇದೆ ಎಂದ. ಧರಿತ್ರಿ ಬೇರೇನು ಹೇಳದೆ ತಿಂಡಿ ಮಾಡ್ಕೊಂಡು ಹೋಗಿ ಎಂದಳು. ಅದ್ವೈತ್ ಹ್ಞೂ ಎಂದವನು ತಾನು ರೆಡಿಯಾಗಿ ನಿಂತ. ಮಗು ಇನ್ನೂ ಮಲಗಿತು. ಧರಿತ್ರಿ ಕೂಡ ರೆಡಿಯಾಗಿ ಬಂದವಳನ್ನ ತಬ್ಬಿ, I miss you Chinnamma, ಇಬ್ಬರನ್ನ ತುಂಬ ಮಿಸ್ ಮಾಡ್ಕೊಡ್ತಿದ್ದೀನಿ, ಬೇಗ ಬರ್ತೀನಿ, ಪ್ಲೀಸ್ ಮನೆ ಮಾತ್ರ ಚೇಂಜ್ ಮಾಡಬೇಡ ಎಂದು ನಿಧಾನಕ್ಕೆ ನಿನ್ನ ನಂಬರ್ ಕೊಡು ಚಿನ್ನಮ್ಮ ಎಂದ ಪಾಪದ ಮುಖ ಮಾಡಿ. ಧರಿತ್ರಿ ಹಳೆ ನಂಬರ್ ಅಷ್ಟೇ ಎಂದಳು. ಅದ್ವೈತ್ ಪ್ಲೀಸ್ ಕಣೋ, ನೀನು ನಂಬರ್ ಚೇಂಜ್ ಮಾಡಿದ್ಯಾ ಅಂತ ಗೊತ್ತು, ಪ್ಲೀಸ್ ಎಂದ. ಧರಿತ್ರಿ ತನ್ನ ಫೋನಿಂದ ಮಿಸ್ ಕಾಲ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಅದ್ವೈತ್ ಕೂಡ ಬಸ್ ಹತ್ತಿದವನ ಮನಸ್ಸು ಒಂದು ರೀತಿ ನೆಮ್ಮದಿಯಾಗಿತ್ತು. ಮುಂದೆ ಒಂದು ದಿನ ಧರಿತ್ರಿ ತನ್ನ ಬಾಳಿಗೆ ವಾಪಸ್ ಬಂದೇ ಬರ್ತಾಳೆ ಎನ್ನುವ ಭರವಸೆಯ ಮೇಲೆ ಧರಿತ್ರಿ ಒಪ್ಪಿಗೆ ಏನೋ ಕೊಟ್ಟಳು. ಮತ್ತೆ ಎಲ್ಲಿ ಅವರು ಚೇಂಜ್ ಆಗ್ತಾರೋ ಅನ್ನೋ ಭಯ ಕಾಡೋಕೆ ಶುರುವಾಯಿತು. ಡ್ಯೂಟಿನಲ್ಲೂ ಹುಡುಗಿ ಮೂಡ್ ಆಫ್ ಆಗಿರ್ತಾಳೆ. ಯಾರೇ ಮಾತಾಡಿಸಿದ್ರು ಹುಡುಗಿ ಮೌನ. ಚಿಂತನ್ ಅವಳನ್ನು ನೋಡಿ ಏನೂ ಸರಿ ಇಲ್ಲ ಎಂದು ತಿಳಿದು ಅವಳ ಜೊತೆ ಮಾತಾಡೋಕ್ಕೆ ಯಾವುದೋ ಸ್ಕ್ಯಾನಿಂಗ್ ರಿಪೋರ್ಟ್ ಹಿಡಿದು ಸ್ಕ್ಯಾನಿಂಗ್ ರೂಮ್ಗೆ ಬಂದರೆ ಅಲ್ಲಿ ಧರಿತ್ರಿ ತನ್ನದೇ ಯೋಚನೆಯಲ್ಲಿ ಕಣ್ಣು ತುಂಬಿದೆ. ಅವಳ ಫೋನ್ನಲ್ಲಿ ಮೂವರು ಇರುವ ಫೋಟೋ ನೋಡುತ್ತಾ ಕೂತಿದ್ದ ಹುಡುಗಿ ನೋಡಿ ಬೇಜಾರಾಗ್ತಾನೆ. ಆದರೂ ಸುಮ್ಮನೆ ಧರಿತ್ರಿ ಎಂದ. ಧರಿತ್ರಿ ಕಣ್ಣೊರೆಸ್ಕೊಂಡು, ಹೇಳಿ ಸರ್, ನೀವೇನಿಲ್ಲಿ ಎಂದು ಸ್ಕ್ಯಾನಿಂಗ್ನಲ್ಲಿ ಏನಾದರೂ ತಪ್ಪಾಗಿದೆಯಾ ಎಂದು ಕೇಳಿದ್ಲು.
ಚಿಂತನ್ ತುಸು ಗಂಭೀರವಾಗಿ, ಇಲ್ಲ, ನಿನ್ನಲ್ಲಿ ತಪ್ಪಿದೆ, ಯಾಕೆ ಅಳ್ತಿದ್ಯಾ, ನಿನ್ನ ಗಂಡನ ಮಧ್ಯೆ ಜಗಳನಾ ಎಂದ. ಧರಿತ್ರಿ, ಇಲ್ಲ ಸರ್, ಅವರು ನಮ್ಮಿಂದ ದೂರ ಇದ್ದು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನೆನಪಿಸ್ಕೊಂಡು ನೋವಾಯಿತು. ನಮ್ಮ ಮನೆಯವರು ಬಂದಿದ್ರು, ಇವತ್ತು ಹೋದ್ರಲ್ಲ, ಅದಕ್ಕೆ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ಅವರಿಲ್ಲದೆ ದಿನ ಕಳೆಯೋದು ತುಂಬ ಕಷ್ಟ ಎಂದಳು ನೋವಲ್ಲಿ. ಚಿಂತನ್ ಹತ್ರ ಧರಿತ್ರಿ ಹೇಳಿದ್ದು ಅಷ್ಟು ಸತ್ಯವಾಗಿತ್ತು. ಅವಳಿಗೆ ಅದ್ವೈತ್ ಮೇಲಿದ್ದ ಫೀಲಿಂಗ್ಸ್ ಹಾಗಿತ್ತು. ಅವನು ಎಷ್ಟೇ ಹೇಟ್ ಮಾಡಿದ್ರೂ ಅವಳು ಅವನನ್ನು ತುಂಬ ಇಷ್ಟಪಡ್ತಿದ್ಲು. ಹಾಗಾಗಿ ಅವನ ಬಗ್ಗೆ ತುಂಬ ಯೋಚಿಸೋಳು. ಈಗ ಚಿಂತನ್ ಪೆಚ್ಚು ಮೋರೆ ಹಾಕಿ ಸುಮ್ಮನಾದರೂ ಒಳ ಮನಸ್ಸು, ನೀನು ಯಾಕೆ ಅವನ್ನ ಬಿಟ್ಟು ನನ್ನ ಜೊತೆ ಬರಬಾರ್ದು, ನಾನು ನಿನ್ನ ಜೊತೆ ನಿನ್ನ ಮಗುನೂ ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ, ಈ ನೋವೆಲ್ಲ ಬೇಡ ಎಂದುಕೊಂಡ. ತನ್ನ ಯೋಚನೆಯಿಂದ ಹೊರಬಂದ ಧರಿತ್ರಿ, ಸರಿ ಸರ್, ನಿಮಗೇನಾದರೂ ಕೆಲಸ ಇದೆಯಾ ಎಂದು ಅವನ ಆಲೋಚನೆನ ಡಿಸ್ಟರ್ಬ್ ಮಾಡಿದ್ಲು. ಚಿಂತನ್, ಊಟಕ್ಕೆ ಬರ್ತೀಯಾ, ಹೊರಗೋಗೋಣ ಎಂದ. ಧರಿತ್ರಿ, ಸಾರಿ, ನನಗೆ ನಮ್ಮ ಮನೆಯವರ ಜೊತೆ ಬಿಟ್ಟರೆ ಬೇರೆಯವ್ರ ಜೊತೆ ಹೋಗೋಕ್ಕೆ ಇಷ್ಟ ಇಲ್ಲ ಎಂದು ಸುಮ್ಮನೆ ಕೌಂಟರ್ ಕಡೆ ಅಲ್ಲಿಂದ ಹೋಗ್ತಾಳೆ. ಇತ್ತ ಬಸ್ಸತ್ತಿದ್ದ ಅದ್ವೈತ್ ಬೇಗ ಅವಳ ಮನಸ್ಸನ್ನು ಗೆಲ್ಲಬೇಕು, ಈಗಾದರೂ ಮಾಡಿ ಅವಳು ಮತ್ತೆ ತನ್ನ ಜೊತೆ ಮೊದಲಿನ ಧರಿತ್ರಿಯಾಗಿ ಇರುವಂತೆ ಮಾಡಬೇಕು ಎಂದು ನಿರ್ಧರಿಸಿದ. ಚಿಂತನ್ ಧರಿತ್ರಿ ಹಿಂದೆಯೇ ಬಂದ. ಅಷ್ಟೊತ್ತಿಗೆ ಅದ್ವೈತ್ ಧರಿತ್ರಿ ನೆನಪಿಸಿಕೊಂಡು ಕಾಲ್ ಮಾಡಿದ. ಧರಿತ್ರಿ ಒಂದು ನಿಮಿಷ ಎಂದು ಅಲ್ಲೇ ನಿಂತು ಫೋನ್ನಲ್ಲಿ ಮಾತಾಡಿದ್ಲು. ಧರಿತ್ರಿ ಅದ್ವೈತ್ ಫೋನ್ ಪಿಕ್ ಮಾಡಿದ್ದು ನೋಡಿ ಅದ್ವೈತ್, ಚಿನ್ನಮ್ಮ ಏನು ಮಾಡ್ತಿದ್ಯಾ ಎಂದ. ಧರಿತ್ರಿ ಮನೇಲಿದ್ರೆ ಜಾಸ್ತಿ ಮಾತಾಡದೆ ಕಾಲ್ ಕಟ್ ಮಾಡ್ತಿದ್ಲು ಅನ್ಸುತ್ತೆ. ಬಟ್ ಇಲ್ಲಿ ಎಲ್ಲರ ಮುಂದೆ, ಅದರಲ್ಲೂ ಚಿಂತನ್ ಮುಂದೆ ಹುಡುಗಿ ಸುಮ್ಮನೆ ಇರೋಕ್ಕೆ ಸಾಧ್ಯನಾ? ಅವಳು ಕೂಡ ತುಂಬ ಪ್ರೀತಿ ಇದ್ದವಳಂತೆ. ಏನಿಲ್ಲ ವರ್ಕ್ ಎಂದು ನೀವೆಲ್ಲಿದ್ದೀರಾ, ರೀಚ್ ಆದಮೇಲೆ ಕಾಲ್ ಮಾಡಿ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿ ಎಂದಳು ಕಾಳಜಿ ಮಾಡುವಂತೆ. ಧರಿತ್ರಿಯ ಮಾತು ಕೇಳಿದ ಅದ್ವೈತು ಅವಳ ಅಷ್ಟು ಪ್ರೀತಿ ತುಂಬಿದ ಮಾತಿಗೆ ಕರ್ಗೆ ಹೋಗ್ತಾನೆ. ಅವನು ಖುಷಿಯಾಗಿ, ಚಿನ್ನಮ್ಮ ನೀನು ಹೀಗೆಲ್ಲ ಮಾತಾಡಿದ್ರೆ ನಾನು ವಾಪಸ್ ಬಂದ್ಬಿಡ್ತೀನಿ ಕಣೋ, ನಿನ್ನ ನೋಡಬೇಕು ಅಂತ ಎಂದ ನಗುತ್ತಾ. ಧರಿತ್ರಿ, ಸರಿ ರೀ, ನಾನು ಸಂಜೆ ಕಾಲ್ ಮಾಡ್ತೀನಿ ಎಂದು ಫೋನ್ ಇಟ್ಲು. ಅದ್ವೈತ್ ಅಷ್ಟಕ್ಕೆ ಖುಷಿ ಆದರೆ ಚಿಂತನ್ ಮುಖ ಬಾಡಿತ್ತು. ಇತ್ತ ಅದ್ವೈತ್ ಸೀದಾ ತನ್ನ ಮನೆಗೆ ಬಂದವನೇ ತನ್ನವಳ ಅಷ್ಟು ನೆನಪನ್ನು ಮಲಗಿ ಮೆಲುಕು ಹಾಕಿದ. ಅದ್ವೈತ್ಗೆ ಇನ್ನು ಮುಂದೆ ಅವರಂತಾರೆ ಇವರ ಅಂತಾರೆ ಅಂತ ಅವಳಿಗೆ ಇಷ್ಟ ಇಷ್ಟ ಇಲ್ಲದ ಕೆಲಸ ಮಾಡಬಾರ್ದು. ಏನೋ ದೊಡ್ಡ ಮನಸ್ಸು ಮಾಡಿ ಸಮಯ ಬೇಕು ಅಂತ ಹೇಳಿದ್ದಾಳೆ. ಇಲ್ಲ ಅಂದಿದ್ರೆ ಬರ್ತಾನೆ ಇರಲಿಲ್ಲ. ಲೈಫ್ ಲಾಂಗ್ ಅವಳನ್ನು ಕಳೆದುಕೊಳ್ತಿದ್ದೆ ಎಂದು ತಲೆ ಕೊಡವಿ ಈಗ ನನಗೆ ನನ್ನ ಹೆಂಡತಿ, ನನ್ನ ಮಗುನೇ ಇಂಪಾರ್ಟೆಂಟ್ ಎಂದು ಮಲಗ್ದ. ಅದ್ವೈತ್ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಕೆಲಸಕ್ಕೆ ಹೋಗ್ತಾನೆ. ಧರಿತ್ರಿ ನೆನಪು ತುಂಬ ಕಾಡೋದು. ಅವಳ ಜೊತೆ ಮತ್ತೆ ಮಗು ಜೊತೆ ಇದ್ದ ನೆನಪು ಅವನನ್ನು ತುಂಬ ಡಿಸ್ಟರ್ಬ್ ಮಾಡೋದು. ಧರಿತ್ರಿ ಎಂದಿನಂತೆ ಡ್ಯೂಟಿ ಮುಗಿಸಿ ಬಂದ ಹುಡುಗಿಗೆ ಅದ್ವೈತ್ ಇಲ್ಲಿಗೆ ಬಂದು ತನ್ನ ಒಪ್ಪಿಸಿ ಹೋಗೋದು ಎನ್ನುವಂತೆ ಇಲ್ಲೇ ಉಳಿದಿದ್ದು ನೆನೆದು ಪಾಪ ಹೇಗಿದ್ರು, ಅವರ ಊಟ ತಿಂಡಿ ಎಲ್ಲ ಏನು ಮಾಡಿಕೊಳ್ಳುತ್ತಿದ್ದಾರೋ ಎಂದು ಯೋಚಿಸೋಕೆ ಶುರು ಮಾಡಿದ್ರೆ ಅವಳ ಪುಟ್ಟ ಮಗು ಈ 3 ದಿನ ಅಪ್ಪನ ಜೊತೆ ಇದ್ದು ಈಗ ಡ್ಯಾಡಿ ಎಲ್ಲಿ ಎಂದು ಕೇಳೋಕೆ ಶುರು ಮಾಡಿತು. ಧರಿತ್ರಿ ಎಷ್ಟೇ ಸಮಾಧಾನ ಮಾಡಿದರೂ ಸುಮ್ಮನಾಗ್ತಿರ್ಲಿಲ್ಲ ಮಗು. ಕೊನೆಗೆ ವಿಧಿ ಇಲ್ಲದೆ ತಾನೇ ಅದ್ವೈತ್ಗೆ ಕಾಲ್ ಮಾಡಿ ಮಾತಾಡಲು ಕೊಡ್ತಾಳೆ. ಅದ್ವೈತ್ ಖುಷಿಯಲ್ಲಿ ಹೇಳು ಚಿನ್ನಮ್ಮ ಎಂದ ಕಾಲ್ ಪಿಕ್ ಮಾಡಿ. ಈ ಕಡೆಯಿಂದ ಡ್ಯಾಡಿ ಎಂದು ಅಳೋದು ಕೇಳಿ ಪಾಪು ಏನಾಯಿತು ಎಂದು ಕೇಳ್ದ ಗಾಬರಿಯಲ್ಲಿ ಅದ್ವೈತ್. ಮಗು ಅಳೋದನ್ನು ನೋಡೋಕ್ಕಾಗದ ಧರಿತ್ರಿ ತಾನು ಫೋನ್ ಪಡೆದು ಹಲೋ ಎಂದಳು. ಅದ್ವೈತ್, ಚಿನ್ನಮ್ಮ ಪಾಪು ಯಾಕೆ ಅಳ್ತಿದೆ ಎಂದ ತುಸು ಗಾಬರಿನಲ್ಲಿ. ಧರಿತ್ರಿ, ಅದು ನೀವಿಲ್ಲ ಅಂತ ಅಳ್ತಿದೆ, ಸ್ವಲ್ಪ ಮಾತಾಡಿ ಪಾಪು ಜೊತೆ, ಡ್ಯೂಟಿಗೆ ಹೋಗಿದ್ದೀನಿ, ಸಂಜೆ ಬರ್ತೀನಿ ಅಂತ ಹೇಳಿ ಎಂದಳು. ಸರಿ ಎಂದ ಅದ್ವೈತ್ ಮಗು ಜೊತೆ ಮಾತಾಡ್ತಾ, ಪಾಪು ಡ್ಯಾಡಿ ಬೇಗ ಬರ್ತಾರೆ, ನೀನು ಮಮ್ಮಿಗೆ ತೊಂದರೆ ಕೊಡದೆ ಊಟ ಮಾಡಿ ಪಾಚಿ ಮಾಡು, ನಾನು ಬೇಗ ಬರ್ತೀನಿ ಮಗನೇ ಎಂದು ಮಗುನ ಫೋನಲ್ಲೇ ಮುದ್ದು ಮಾಡ್ದ. ಮಗು ಅಳು ನಿಲ್ಲಿಸದೇ ಇದ್ದಾಗ ತಾನೇ ವಿಡಿಯೋ ಕಾಲ್ ಮಾಡಿ ಮುಖ ತೋರಿಸಿ, ನೋಡು ಪಾಪು, ಡ್ಯಾಡಿ ಕೆಲಸ ಮಾಡ್ತಿದ್ದೆ, ಬೇಗ ಬರ್ತೀನಿ ಎಂದು ಹೇಳ್ದ. ಪಾಪು ಅವನ ಜೊತೆ ತೊದಲು ಮಾತಾಡ್ತಿದ್ರೆ ಅದ್ವೈತು ಒಮ್ಮೆ ಆದರೂ ನನ್ನ ಚಿನ್ನಮ್ಮ ಮುಖ ತೋರಿಸ್ಬಾರ್ದಾ ಎಂದುಕೊಂಡು ಅಮ್ಮ ಎಲ್ಲಿದೆ ಎಂದ ನಿಧಾನಕ್ಕೆ. ಮಗು ಅವಳ ಕಡೆ ಫೋನ್ ತಿರುಗಿಸಿದ್ರೆ ಅದ್ವೈತ್ ಕಣ್ಣಿಗೆ ಧರಿತ್ರಿ ಕಣ್ ತುಂಬಿ ಸಪ್ಪಗೆ ಕೂತಿರೋದು ಕಾಣುತ್ತೆ. ಅವಳ ಮುಖ ನೋಡೆ ಅದ್ವೈತ್ ಮನಸ್ಸು ಮರುಗ್ತಿತ್ತು. ಡ್ಯೂಟಿ, ಮಗು ಅಂತ ತುಂಬ ಸ್ಟ್ರೆಸ್ ತಗೋತಾಳೆ ನನ್ನವಳು ಎಂದು ಯೋಚಿಸಿ ಅವಳ ಮುಖ ನೋಡೋಕ್ಕೆ ಆಗದೆ, ಪಾಪು ನೀವಿಬ್ಬರು ಊಟ ಮಾಡಿ ಮಲಗಿ ಹೋಗಿ ಎಂದ. ಅದ್ವೈತ್ ಹೇಳಿದಂತೆ ಮೊದಲಿಗಿಂತ ಈಗ ಖುಷಿಯಲ್ಲೇ ಕೆಲಸ ಮಾಡ್ತಿದ್ದ. ಅವನಿಗೂ ಮೊದಲಿಗಿಂತ ಪ್ರಾಫಿಟ್ ಬರೋಕೆ ಜಾಸ್ತಿ ಆಗಿತ್ತು. ಅವನು ಹೇಳ್ದಂತೆ ಒಂದು ವಾರಕ್ಕೆ ಒಮ್ಮೆ ಹೋಗಿ ಧರಿತ್ರಿನ ಮಗುನ ನೋಡಿಕೊಂಡು ಬರೋನು. ಆದರೆ ಧರಿತ್ರಿಯಲ್ಲಿ ಏನೂ ಬದಲಾಗಿಲ್ಲ. ಧರಿತ್ರಿ ಅಷ್ಟಾಗಿ ಇವನ ಜೊತೆ ಮುಕ್ತವಾಗಿ ಮಾತಾಡ್ತಿರ್ಲಿಲ್ಲ. ಮಗು ಜೊತೆ ತುಂಬ ಖುಷಿಯಲ್ಲಿ ಕಾಲ ಕಳೆಯೋನು. ಎಂದಿನಂತೆ ಸಂಚಿಕೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.